ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಬಹಳ ವಿಶೇಷವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಮನಸ್ಸಿನಲ್ಲಿ ಶತ್ರುಗಳು ಅಂತ ಅರಿ ಷಡ್ವರ್ಗಗಳು ಅಂತ ಹೇಳ್ತಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತ ಹೇಳ್ತಾರೆ. ಒಬ್ಬರ ಮೇಲೆ ಆಸೆ, ಒಬ್ಬರ ಮೇಲೆ ಕ್ರೋಧ, ಒಬ್ಬರ ಮೇಲೆ ಕೋಪ, ಇನ್ನು ನಮ್ಮಲ್ಲಿ ಇರುವಂತಹ ವ್ಯವಸ್ಥೆಯನ್ನು ಯಾರಾದರೂ ಕಿತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಭಯದ ಲೋಭ. ಅಯ್ಯೋ ಅವನಿಗೆ 100 ರೂಪಾಯಿ ಜಾಸ್ತಿ ಕೊಟ್ಬಿಟ್ರೆ ನಮಗೆ ಕಡಿಮೆ ಆಗ್ಬಿಟ್ರೆ, ಲಕ್ಷ್ಮಿ ನಮ್ಮ ಹತ್ರ ಬರದೇ ಇದ್ರೆ ಅನ್ನೋ ಲೋಭ. ಹಾಗೆ ಮೋಹ, ಮಕ್ಕಳು, ಮರಿ, ಮನೆ, ಆಸೆ, ಆಸ್ತಿ, ಅಂತಸ್ತು, ನಾನು ಅಷ್ಟು ದುಡ್ಡು ಮಾಡಬೇಕು, ನಾನು ಆ ಕಾರು ತಗೋಬೇಕು, ನಾನು ಈ ಒಡವೆ ತಗೋಬೇಕು, ನಾನು ಈ ವಸ್ತ್ರ ತಗೋಬೇಕು ಅನ್ನೋ ಒಂದು ಆಸೆ. ಆಸೆ ಇರಬಾರ್ದು ಅಂತಿಲ್ಲ, ಆಸೆ ದುರಾಸೆ ಆಗಬಾರ್ದು ಅಂತ ಹೇಳ್ತಾರೆ. ಈ ರೀತಿ ಹತ್ತು ಹಲವಾರು ಶತ್ರುಗಳು ನಮ್ಮ ದೇಹದ ಒಳಗೆ ಇರ್ತಾರೆ. ಅದು ಬಾಹ್ಯ ರೂಪದಲ್ಲಿ ಏನಾಗತ್ತೆ, ಕೆಲವರ ಮೇಲೆ ನಾವು ಕೋಪ ಮಾಡಿಕೊಂಡು ಮಾತಾಡಿದಾಗ ಅವರು ನಮಗೆ ವಿರುದ್ಧವಾಗಿರ್ತಾರೆ. ನಮಗೆ ಇತ್ತೀಚಿನ ದಿನಗಳಲ್ಲಿ ನಮಗೇನಾದ್ರು ಕೆಡಕಾಯಿತು ಅಂತಂದರೆ ನನಗೆ ಅವನ ಮೇಲೆ ಡೌಟು, ಅವ್ನು ನನಗೇನೋ ಮಾಡಿಸ್ಬಿಟ್ಟಿದ್ದಾನೆ ಅಂತ. ಇದು ಸರ್ವೇ ಸಾಮಾನ್ಯವಾಗಿ ನಡೆಯುವಂಥದ್ದು. ಯಾರಾದರೂ ಏನಾದರೂ ಮಾಡಿಸ್ಬಿಟ್ಟು ನಮಗೆಲ್ಲ ತೊಂದರೆ ಆಗತ್ತೆ ಅನ್ನೋದಾಗಿದ್ದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಮೂರು ಏನೋ ವಾಯುಪಡೆ ಮತ್ತು ಏನೇನು ಹೇಳ್ತಾರಲ್ಲ ರಕ್ಷಣಾ ಪಡೆಗಳು, ಮಿಲ್ಟ್ರಿ ಫೋರ್ಸು, ಮತ್ತು ನೀರಿನಲ್ಲಿ ವಾಯುಪಡೆ, ಮತ್ತು ಆರ್ಮಿ ಏರ್ ಫೋರ್ಸು, ಮತ್ತು ಇನ್ನೊಂದು ಜಲ ಸಮುದ್ರದ ಭಾಗದಲ್ಲಿರುವಂತಹ ಆರ್ಮಿ, ಎಲ್ಲ ಫೋರ್ಸ್ಗಳನ್ನು ಇಟ್ಕೊಂಡು BSFನ ಇಟ್ಕೊಂಡು ದೇಶವನ್ನು ರಕ್ಷಣೆ ಮಾಡಬೇಕಾದ್ದೇ ಇಲ್ಲ. ಯಾರು ಏನು ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಅವನು ನಿಂಬೆಹಣ್ಣು ಚೂಮಂತ್ರಗಾಳಿ ಮಾಡಿಬಿಟ್ಟು ಆ ಬಾರ್ಡ್ರಲ್ಲಿ ಇಟ್ಬಿಟ್ಟು ಬಂದ್ಬಿಟ್ಟಿದ್ದಿದ್ರೆ ಎಲ್ಲ ಸತ್ತೋಗ್ಬಿಟ್ಟಿರೋರಲ್ವಾ.
ಆದ್ದರಿಂದ ನಮ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ನಮಗೇನೋ ತೊಂದರೆ ಆಗ್ಬಿಡುತ್ತೆ, ನಮಗಿನ್ಯಾರೋ ಏನೋ ಮಾಡ್ತಾರೆ ಅನ್ನೋ ಒಂದು ಭಾವನೆಗಳನ್ನು ಮೊದಲು ತಲೆಯಿಂದ ತೆಗೆದ ಆಚೆಗೆ ಬಿಸಾಕ್ಬಿಡಿ. ನಮ್ಮನ್ಗೆ ಯಾರು ಏನೂ ಮಾಡೋಕ್ಕಾಗಲ್ಲ, ಯಾರು ಒಳ್ಳೇದು ಮಾಡೋಕ್ಕಾಗಲ್ಲ, ಯಾರು ಕೆಟ್ಟದ್ದು ಮಾಡೋಕ್ಕೂ ಆಗೋದಿಲ್ಲ. ನಾವು ನಮ್ಮ ಪ್ರಾರಬ್ಧಕ್ಕೆ ಅನುಸಾರವಾಗಿ ಕೆಟ್ಟದ್ದು ಒಳ್ಳೆಯದು ನಡೀತಾ ಇರುತ್ತೆ. ನಾವು ಪೂರ್ವ ಜನ್ಮದಲ್ಲಿ ಯಾರಿಗಾದರೂ ಏನಾದರೂ ಸಹಾಯ ಮಾಡಿದ್ವಿ ಅಂತಂದರೆ ಅವರು ಈ ಜನ್ಮದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಯಾರು ಪೂರ್ವ ಜನ್ಮದಲ್ಲಿ ನಾವು ಅವರಿಗೆ ಕೆಟ್ಟದ್ದು ಮಾಡಿದ್ವಿ ಅಂತಂದರೆ ಅವರಿಂದ ಇವಾಗ ನಮಗೆ ಕೆಟ್ಟದ್ದಾಗ್ತಾ ಇರುತ್ತೆ. ಋಣ ಇಲ್ಲದೆ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ಹೇಳ್ತಾರೆ. ಈ ಪಶು ಅನ್ನೋದನ್ನ ಬರೀ ಪ್ರಾಣಿಗಳು ಪಕ್ಷಿಗಳು ಅನ್ಕೊಳ್ಳೋದಲ್ಲ, ಯಾವ ಯಾವ ಜೀವರಾಶಿಗಳಿದೆಯೋ ಅವೆಲ್ಲವೂ ಕೂಡ ಅದೇ ಆಗಿರುತ್ತೆ. ಆದ್ದರಿಂದ ನಮಗೆ ಯಾರೋ ದ್ವೇಷ ಮಾಡ್ತಾ ಇದ್ದಾರೆ, ನಮಗಿನ್ಯಾರೋ ಏನೋ ಇದ್ದಾರೆ ಅಂತೆಲ್ಲ ಅಂದ್ಕೊಳ್ಬೇಡಿ. ಈ ಮನಸ್ಸಿನಲ್ಲಿರುವಂತಹ ಈ ಒಂದು ಬಾಧೆಗಳನ್ನು ನಿವಾರಣೆ ಮಾಡೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಬಟ್ಲಲ್ಲಿ ಹಾಲು ತಗೊಳ್ಳಿ, ಅದಕ್ಕೆ ಜೀರಿಗೆಯನ್ನು, ಒಂದು ಚಿಟಿಕೆ ಜೀರಿಗೆಯನ್ನು ಹಾಕಿ, ನಿಮ್ಮ ಮನಸ್ಸಿನಲ್ಲಿ ಆ ರೀತಿ ಕೆಟ್ಟ ಭಾವನೆಗಳು, ಕೆಟ್ಟ ಆಲೋಚನೆಗಳು ಏನೇನು ಬರ್ತಾ ಇದೆ ಅದನ್ನೆಲ್ಲ ನೆನೆಸ್ಕೊಂಡು ಒಂದು ಮಧ್ಯ ಬೆರಳಿನಿಂದ ಇಂಟು ಮಾರ್ಕ್ ಹಾಕಿ, ಇಂಟು ಮಾರ್ಕ್ ಹಾಕಿ ಇಂತಹ ಬಾಧೆಗಳೆಲ್ಲ ನನಗಿವತ್ತು ನಿವಾರಣೆ ಆಗಿದೆ ಅಂತ ಸ್ಮರಣೆ ಮಾಡಿಕೊಂಡು ಮಧ್ಯ ಬೆರಳಿನಿಂದ ಇಂಟು ಮಾರ್ಕು ಹಾಲು ಒಳಗಡೆ ಸುಮ್ಮನೆ ಹೀಗೆ ಬರೆದು ಅದನ್ನು ತೊಗೊಂಡು ಹೋಗಿ ನಿಮ್ಮ ಮನೆಯಿಂದ ಆಚೆ ಚೆಲ್ಬಿಟ್ಟು ಬಂದ್ಬಿಡಿ. ಅವತ್ತಿನಿಂದ ನಿಮ್ಮ ಮನಸ್ಸು ಈ ಕುದಿಯೋ ಅಂತಹ, ಅವ್ನು ನೋಡಿದ್ರೆ ನನಗೆ ಕುದಿಯುತ್ತೆ, ಅವ್ನು ನೋಡಿದ್ರೆ ಒಡೆದಾಕ್ಬಿಡೋಣ ಅನಿಸುತ್ತೆ, ಚುಚ್ಚಿಬಿಡೋಣ ಅನಿಸುತ್ತೆ, ಈ ರೀತಿಯಾದ ಭಾವನೆಗಳು ಬರ್ತಾರೆ. ಇತ್ತೀಚಿನ ದಿನಗಳಲ್ಲಂತೂ ಆ ಭಾಷೆಗಳನ್ನು ಕೇಳಕ್ಕೆ ಸಾಧ್ಯವಿಲ್ಲದಂತಹ ಮಾತು, ಆ ಮಾತುಗಳನ್ನು ಕೇಳಕ್ಕೆ ಕರ್ಕಶವಾಗಿರುವಂತಹ ಮಾತುಗಳು. ಆ ರೀತಿಯಾದ ಬಾಧೆಗಳ ನಿವಾರಣೆ ಆಗೋದಕ್ಕೆ ಒಂದೇ ಒಂದು ಸಣ್ಣ ಕಪ್ಪಲ್ಲಿ ಹಾಲು ತಗೊಳ್ಳಿ, 1 ಲೀಟ್ರ್ ಹಾಲಲ್ಲ, ಸುಮ್ಮನೆ ಒಂದು 5 ಚಮಚ ಅಥವಾ 10 ಚಮಚ ಹಾಲನ್ನು ಒಂದು ಬಟ್ಲಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಚಿಟಿಕೆ ಜೀರಿಗೆ ಹಾಕಿ ಅದನ್ನು ಮಧ್ಯ ಬೆರಳಿನಿಂದ ಇಂಟು ಮಾರ್ಕ್ ಹಾಕಿ ನಿಮ್ಮ ಮನಸ್ಸಿನಲ್ಲಿ ಯಾರ ಮೇಲೆ ದ್ವೇಷ ಇದೆಯೋ, ನಿಮ್ಮನ್ನು ಯಾರು ದ್ವೇಷ ಮಾಡ್ತಾ ಇದ್ದಾರೆ ಅಂದ್ಕೊಂಡು ನೀವು ದ್ವೇಷ ಮಾಡ್ತಾ ಇದ್ದೀರೋ, ಆ ದ್ವೇಷದ ಶತ್ರುತ್ವವನ್ನು ನಾಶ ಮಾಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿ ಇಂಟು ಮಾರ್ಕ್ ಹಾಕಿ ಆಚೆಗೆ ಬಿಸಾಕಿ ನಿಮ್ಮ ಮನಸ್ಸು ನಿರಾಳವಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.